ಈ ಮಲ್ಲಮ್ಮ ಯಾಕ ಗಿಲ್ಲಿ ಹಿಂದೆ ಬಿದ್ದಿದ್ದಾರೆ ಪಾಪ, ಎಲ್ಲದಕ್ಕೂ ಗಿಲ್ಲಿ, ಆಮೇಲೆ ಅವನ ಜೊತೆನೇ ಆಟ ಆಡ್ತಿರೋದು, ಆಮೇಲೆ ಗಿಲ್ಲಿನ ಇದ್ ಮಾಡೋದು.
ನಾಮಿನೇಷನ್.
ಈ ತರದೊಂದು ಕಮೆಂಟ್ ಹಾಕ್ಬಿಟ್ಟು ಹಂಗೆ ಹೋಗ್ಬಿಡ್ತೀರಾ. ವಾಹ್, ಏನ್ ಖುಷಿಯೋ ನಿಮಗೆಲ್ಲ. ಹಾ, ಬ್ಯೂಟಿಫುಲ್ ಆಕ್ಚುಲಿ ಅಲ್ವಾ?
ಸೀರೆ ಇದು ಮಲ್ಲಮ್ಮನ ಟ್ರೇಡ್ ಮಾರ್ಕ್. ಹೇಳಲಿಕ್ಕೆ ಅದೇ ಇಲ್ಲ,
ಯಾವ್ದಿಲ್ಲ, ತಲೆಯಲ್ಲಿ ಬ್ರೈನೇ ಇಲ್ಲ. ನನಗೆ ಹೇಳಲಿಕ್ಕೆ ಉಂಟು, ಆದ್ರೆ.
ಆದರೆ ಅದಿಲ್ಲ.
Welcome back to Mallamma talks. ಏನ್ ಮಾಡ್ತಿದ್ದೀರಾ ಮೇಡಮ್?
ಮಲ್ಲಮ್ಮನ next lot saris.
Sari business. Business ಮಾಡ್ತಾ ಇಲ್ಲ, ಬಟ್ ಮಲ್ಲಮ್ಮ ಅವರಿಗೆ ಸ್ಯಾರಿ ಕಳಿಸ್ತಾ ಇದ್ದೀವಿ.
Business ಅಲ್ಲ, ಸಾರೀಸ್.
ತೋರಿಸಿ.
ಬ್ಲೌಸ್ ಮಾಡಬೇಕು, ಜಸ್ಟ್ ತಂದಿದ್ದಷ್ಟೇ.
ಯಾ, wow, ಚೆನ್ನಾಗಿದೆ.
See this,
Nice, very nice. ಇದು ನಾವು ಅವತ್ತೊಂದು ಯೆಲ್ಲೋ ಸ್ಯಾರಿ ತಂದಿದ್ವಲ್ಲ, ಅದೇ ಥರ ಅಲ್ಲ?
ಅದೇ ಥರ. ಸಿ, ಕಲರ್ ಚೆನ್ನಾಗಿದೆ ಅಲ್ಲ?
ಸಕ್ಕತ್ತಾಗಿದೆ, ವೆರಿ ನೈಸ್. ಇದು ಗ್ರೀನಲ್ಲಿ.
One more green with blue combination.
ಹ್ಮ್ ಹ್ಮ್
ಬ್ಲೂದು blouse ಬರುತ್ತೆ, ದುಪ್ಪಟ್ಟ ಅಂತಿದ್ದೀನಿ.
ಹ್ಮ್ ಓ
I don't know what colour is this, but I kind of like this colour. ಚೆನ್ನಾಗಿ ಅನಿಸ್ತು, ಇದು ಚೆನ್ನಾಗಿ ಕಾಣುತ್ತೆ.
ಯಾ, ಡಬಲ್ ಕಲರ್ ಇದೆ ಅನ್ಸುತ್ತಲ್ಲ, ಚೆನ್ನಾಗಿದೆ.
ಹಾಂ ಹಾಂ ನೋಡಿ, ಪರ್ಪಲ್ ಏನೇನೋ ಕಾಣುತ್ತೆ.
ಯಾ,
ಬಂತು ಗ್ರೀನ್ ಕಾಂಬಿನೇಷನ್.
ಅಂದರೆ ಸೇಮ್ ಪ್ಯಾಟರ್ನಲ್ಲಿ.
ಇನ್ನು ಹಬ್ಬಗಳೆಲ್ಲ ಬರ್ತಿದೆಯಲ್ಲ, ದೀಪಾವಳಿ ಎಲ್ಲ.
ಯಾ, ಹಬ್ಬಗಳೆಲ್ಲ ಬಂದಾಗ ಯಾವಾಗ ಕಳಿಸ್ಬೇಕಿದು? ಅಂದರೆ ನಿಮಗೆ ಏನು ಕಾಲ್ ಬರುತ್ತಾ ಅದರಿಂದ?
ಇಲ್ಲ, ನಾನು ಕೇಳಿ ನೋಡಬೇಕು, ಯಾಕಂದರೆ ವೀಕೆಂಡ್ ಬಟ್ಟೆ ಮಾತ್ರ ಕಳ್ಸೋಕ್ಕಿರೋದಲ್ವಾ.
ಯಾ, ಆಸ್ ಆಫ್ ನಾವು ಬಿಗ್ ಬಾಸ್ ಅಪ್ಡೇಟ್ಸ್ ಎಲ್ಲ ಮೇಡಮೇ ನೋಡ್ಕೋತಾ ಇದ್ದಾರೆ.
ಒಂದು 15 ಡೇಸಿಗೆ ಆಗಷ್ಟು ಕೊಟ್ಟು ಕಳಿಸಿದ್ದೀವಿ.
ಯಾ, ಹೌದು.
ಸೊ ನೆಕ್ಸ್ಟ್ ಹಬ್ಬ ಎಲ್ಲ ಬರುತ್ತೆ ಅಂದ್ಬಿಟ್ಟು. ಇದು ನಂಗೆ ಪರ್ಸ್ನಲಿ ತುಂಬ ಇಷ್ಟ ಆದಂಥ ಸೀರೆ.
ವಾವ್, ಬ್ಯೂಟಿಫುಲ್ ಆ್ಯಕ್ಚುಲಿ ಅಲ್ವಾ?
ಇದು ಮಲ್ಲಮ್ಮನ ಟ್ರೇಡ್ ಮಾರ್ಕ್
ಮಲ್ಲಮ್ಮ ಅವ್ರದ್ದು ಬ್ರ್ಯಾಂಡ್ ಇದು.
ಬ್ರ್ಯಾಂಡ್. ಅವ್ರು ಈ ಥರ ತುಂಬ ಇಷ್ಟಪಡ್ತಾರೆ.
ಈ ಥರದ್ದೇ ನಾವು ಸರ್ಚ್ ಮಾಡಿದ್ವಿ, ತುಂಬ ಸಿಕ್ಕಿಲ್ಲ ಅಷ್ಟೆ.
ಸಿಕ್ಕಿಲ್ಲ, ಇದು ಒಂದು ಸಿಕ್ತು, ಒಂದೇ ಒಂದು ಸಿಕ್ತು.
ಇದೇ ಥರ ಎಲ್ಲ ಇದೇ ಥರ ಕಳಿಸ್ಬೇಕಂತಾನೆ ಇತ್ತು, ಬಟ್ ಏನು ಮಾಡೋದು, ಒಂದೇ ಪೀಸ್ ಸಿಕ್ಕಿದ್ದು
ಆ್ಯಕ್ಚುಲಿ ಅವರೊಂದು ಟ್ರೆಂಡ್ ಸೆಟ್ ಮಾಡಲಿ ಒಳಗೆ ಹೋಗಿ ಅನ್ನೋದಿತ್ತು ಈ ಸೀರೆದ್ರಲ್ಲಿ, ಇಳಕಲ್ ಥರ.
ಅಲ್ವಾ? ಸಕ್ಕದಾಗಿದೆ ಮಾತ್ರ.
ಬಟ್ ಒಂದು ಸಿಕ್ಕಿದೆ, ನೋಡೋಣ ನೆಕ್ಸ್ಟ್ ಸ್ಲಾಟಿಗೆ ಟ್ರೈ ಮಾಡೋಣ.
ಡೈಲಿ ವೇರಾ?
ಡೈಲಿ ವೇರು ಮನೇಲಿ ಹಾಕ್ಕೊಳ್ಳಿ ಅಂತ ಒಂದು ಸ್ವಲ್ಪ ಕಂಫರ್ಟಬಲ್ ಆಗಿರುತ್ತಲ್ಲ, ಸಾಫ್ಟ್
ಓಕೆ. ಸಾಫ್ಟಾಗಿ, ಓಕೆ.
ಜಾರ್ಜೆಟ್ ಸಾರೀಸ್ ಆದರೆ she can wear it comfortably ಅಂತ
ಹ್ಞೂ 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 ಹ್ಞೂ
ತಗೊಂಡು ಬಂದೆ.
ಸಖತ್ತಾಗಿದೆ ಮಾತ್ರ.
ಆಯಿತು. ಆ್ಯಂಡ್ ಅವ್ರ ಫೇವ್ರೇಟ್ ಕಲರ್, remember, coffee colour.
ಕಲರ್ ಯಾವತ್ತು ಮಲ್ಲಮ್ಮ ಈ ಥರ ಕಾಫಿ ಕಲರ್ ಹಾಕ್ತಾ ಇದ್ರು. ನಾನೊಂದಿನ ಕೇಳಿದೆ, ಯಾಕೆ ಮಲ್ಲಮ್ಮ ಬರೀ ಕಾಫಿ ಕಲರ್ ಹಾಕ್ತೀರಾ ಅಂತ. ಆವಾಗ ಮಣ್ಣಾದ್ರೆ ಗೊತ್ತಾಗಲ್ಲಲ್ಲ ಅಂತ <laughs> ಕೆಲಸ ಮಾಡೋವಾಗ.
But she loves this colour.
ಏನೋ ಅದೇನದು?
So this is sari petticoats.
Okay okay.
ಅವರಿಗೆ ಲೂಸ್ ಪ್ಯಾಂಟ್ ಕೇಳ್ತಾ ಇದ್ರಲ್ಲ ಮನು, ಅದು ಮತ್ತು ಇನ್ನೊಂದು ಸ್ವಲ್ಪ ಬೇರೆ.
ಹಾಂ ಹಾಂ, ಬೇಡ ಅನ್ಸುತ್ತೆ ಕೊಟ್ಟು ಕಳಿಸೋದು.
ಯಾಕೆ?
ಅಂದರೆ ಏನಾಗುತ್ತೆ ಗೊತ್ತಾ, ಅಲ್ಲಿ ಸುಮ್ಮನೆ ಫೋರ್ಸ್ ಮಾಡಿಬಿಟ್ಟು ಬೇರೆ ಹಾಕಿಸ್ತಾರಲ್ವ, ಸ್ಯಾರಿನೇ ಹಾಕಲಿ ಅಂತ.
ಅಲ್ಲ, ಸಾರಿ ಒಳಗಡೆ
ಅಂದರೆ ಆಟ ಆಡೋವಾಗ ಸ್ಯಾರಿ ಒಳಗಡೆ ಟೈಟ್ಸ್ ಹಾಕೋಬೋದು, ಸ್ಯಾರಿ ಹೊರಗಡೆ ಸಮ್ಟೈಮ್ಸ್ ಹ್ಞೂ ಹ್ಞೂ
ಟೈಟ್ಸ್ ಕಳಿಸಿದ್ದೀನಿ, ನಾಲ್ಕೇನೋ ಕಳಿಸಿದ್ದೀನಿ. ಲೂಸ್ ಮಾತಾಡ್ತಾ ಇದ್ರು ನೋಡಿ, ನಂಗೆ ಲೂಸ್ ಇರೋ ಪ್ಯಾಂಟ್ ಬೇಕ್ರಿ ಅಂತ ಹೇಳ್ತಿದ್ರು.
ಬೇಕು ಅಂತ. ಯಾ ಯಾ, ಆಯ್ತಲ್ಲ.
ಏನೇ ಬೇಕು ಅಂದರೂ ಕ್ಯಾಮ್ರಾ ಹತ್ರ ಬಂದ್ಬಿಟ್ಟು ಕೇಳಿ ಅಂತ.
<clears throat> ಕೇಳಿಲ್ಲ.
So ಇಲ್ಲಿ ತನಕ ಏನೂ ಕೇಳಿಲ್ಲ. ಆ್ಯಸ್ ಮಲ್ಲಮ್ಮ ಬೀಯಿಂಗ್ ಮಲ್ಲಮ್ಮ ಕೇಳಲ್ಲ, ನಾವೇ ನೋಡ್ಕೊಂಡು ತಿಳ್ಕೊಂಡು ಕಳಿಸ್ಬೇಕು.
<laughs> ಯಾ.
ಸೊ ಈ ಸ್ಲಾಟಲ್ಲಿ ಇದಿಷ್ಟು ಹೋಗ್ತಾ ಇದೆ.
ಹ್ಮ್ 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 ಸೊ ನಿಮಗೆಲ್ಲ ಹೆಂಗನ್ನಿಸ್ತು? ಚೆನ್ನಾಗಿದೆಯಲ್ಲ ಸ್ಯಾರೀಸು?
ಆ್ಯಂಡ್ ಹೋಪಿಂಗ್ ಇನ್ನೂ ನೆಕ್ಸ್ಟ್ ಸ್ಲಾಟು ಬರುತ್ತೆ, ಇನ್ನೂ ಕಳಿಸ್ತೀವಿ, ಸ್ಲಾಟು ಕಳಿಸ್ತೀವಿ.
ನೆಕ್ಸ್ಟ್ ಸ್ಲಾಟು ಬರುತ್ತೆ, ನೆಕ್ಸ್ಟ್ ಸ್ಯಾರೀಸು ಕಳಿಸ್ಬೇಕು.
ನಾನು ಕಮೆಂಟ್ ನೋಡಿದೆ, ಇನ್ನೂ ಚೆನ್ನಾಗಿರೋ ಸ್ಯಾರಿ ಕೊಡಬೇಕಿತ್ತು ಅಂತ.
ಇದಕ್ಕಿಂತ ಇನ್ನೂ ಚೆನ್ನಾಗಿರೋದು.
ಹಾಂ, ಸಿ, ಕೊಡೋದು ದೊಡ್ಡದಲ್ಲ, ಕೊಡಲೇಬೇಕಂತಾದರೆ ನೀವಾದರೂ ಅಷ್ಟೇ ನಾನಾದರೂ ಅಷ್ಟೇ ಹಾಕ್ತೀವಿ ಅಲ್ವಾ?
ಹೌದು, ಹೆಸರು ಬರೋದಕ್ಕೋಸ್ಕರ ನಾವು ಕೊಡ್ಬೋದು, ಆಯ್ತಾ? ಹಾಂ,
ಆದರೆ ಮಲ್ಲಮ್ಮ ಯಾವುದ್ರಲ್ಲಿ ಕಂಫರ್ಟಬಲ್ ಅಂತ ನಮಗೆ ಗೊತ್ತು.
ಹೌದು.
ಇಷ್ಟು ವರ್ಷ ನಮ್ಮ ಜೊತೆ ಇರೋರು ಯಾವ ಬಟ್ಟೆಲಿ ಆರಾಮಾಗಿರ್ತಾರೆ ಅನ್ನೋದು ನಮಗೆ ತಾನೇ ಗೊತ್ತಿರುತ್ತೆ.
ಹೌದು ಹೌದು ಹೌದು.
ಸೊ ಅದಕ್ಕೋಸ್ಕರ ನಾನು ಅವ್ರು ಹೇಗೆ ಕಂಫರ್ಟಬಲ್ ಆಗಿರ್ತಾರೆ, ಅವರು ಡೈಲಿ ಅಟೈರ್ ಹೆಂಗಿರುತ್ತೆ, ನಾನು ಆ ಥರ ನೋಡಿಬಿಟ್ಟು ಕಳಿಸ್ತಾ ಇದ್ದೇನೆ.
ಇಷ್ಟೆಲ್ಲ ಮಾಡಿ, ಇಷ್ಟೆಲ್ಲ ಶಾಪಿಂಗ್ ಅಂತ ಹೋಗಿ ತಿರುಗಾಡಿ ಎಲ್ಲ ಮಾಡ್ಕೊಂಡು ಬಂದಿರ್ತೀರಾ, ಈ ಥರದೊಂದು ಕಮೆಂಟ್ ಹಾಕ್ಬಿಟ್ಟು ಹಾಗೆ ಹೋಗ್ಬಿಡ್ತೀರಾ. ಹಾಂ, ವಾಹ್, ಏನು ಖುಷಿಯೋ ನಿಮಗೆಲ್ಲ. ಹಾಂ,
ಎಲ್ಲ ಅಲ್ಲ, ಕೆಲವರು.
ಆಲ್ಸೋ ಒನ್ ಮೋರ್ ಥಿಂಗ್, ನಾನಂದರೆ ನೀವು ಟೀಮ್ ಹೇಳ್ತಾ ಇದ್ರು, ತುಂಬ ಥರ ಕೊಲಾಬ್ರೇಷನ್ ಬರ್ತಾ ಇದೆ, ಸ್ಯಾರೀಸು ನಾವು ಕಳಿಸ್ತೀವಿ, ಹಾಕಿಸಿ ಅವ್ರ ಜೊತೆ ಇದು ಮಾಡಿಸ್ಬೋದಾ ಅಂತ. ತುಂಬ ಖುಷಿಯಾಯಿತು ನೀವು ಎಲ್ಲರೂ ಮಲ್ಲಮ್ಮ ಅವ್ರಿಗೆ ಸ್ಯಾರಿ ಕಳಿಸ್ಬೇಕು ಅಂತ ಹೇಳಿದ್ದಕ್ಕೆ ಖುಷಿ ಆಯಿತು. ಬಟ್ ಏನು ಗೊತ್ತಾ, ನಾವಿವಾಗ ಆ್ಯಸ್ ಆಫ್ ನಾವು ಯಾವುದು ತೊಗೊಳ್ತಿಲ್ಲ. ಮೇಡಮೇ ಎಲ್ಲನೂ ಅವರೇ ಸ್ವತಃ ಹೋಗಿ ಚೂಸ್ ಮಾಡಿ ಪರ್ಚೇಸ್ ಮಾಡಿ ಬಂದು ಕಳಿಸ್ತಾ ಇದ್ದಾರೆ ಸದ್ಯಕ್ಕೆ. ಆ್ಯಂಡ್ ಇವಾಗ ಏನಂದರೆ, ನಾವಿವಾಗ ತಗೊಂಡ್ರು ಮೋಸ್ಟ್ಲಿ ಅವ್ರು ಅದನ್ನು ಹಾಕ್ದೇನೆ ಇರ್ಬೋದು ಒಳಗಡೆ. ಆಮೇಲೆ ನಿಮಗೆ ಅದೇ ಆ ಕ್ರೆಡಿಟ್ಸ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ, ಆಮೇಲೆ ನಾವು ಇನ್ಸ್ಟಾಗ್ರಾಮಲ್ಲಿ ಫೋಟೋ ಬೇಕು ಅಂತ ಕೇಳ್ತೀರಾ.
ತುಂಬಾ ಸಂತೋಷ. ಟೀಮ್ ನನಗೆ ಹೇಳಿದಾಗಲೂ ನಾನು ಹೇಳಿದೆ ವೆರಿ ನೈಸ್ ಥಿಂಗ್.
ಹ್ಞೂ ಹ್ಞೂ
ಬಟ್ ಏನಂದರೆ ಇಲ್ಲಿ ತನಕ ಮಲ್ಲಮ್ಮನ ಬಟ್ಟೆ ಇರ್ಬೋದು ಪ್ರತಿಯೊಂದು ನಾವು ನೋಡ್ಕೊಂಡಿದ್ದೀವಲ್ಲ.
ಹೌದು ಹೌದು.
ಸೊ ಅಟ್ಲೀಸ್ಟ್ ಅವ್ರು ಬಿಗ್ ಬಾಸ್ ಒಳಗಿರೋ ತನಕ ನನಗೆ let me do it.
ಹ್ಞೂ ಹ್ಞೂ ಹ್ಞೂ
ಅವ್ರು ಆಚೆ ಬಂದ ಮೇಲೆ ಅವ್ರು ಇಷ್ಟಪಟ್ಟರೆ ಕೊಡಿ, ಅವ್ರು ತೊಗೊಂಡ್ರೆ ಕೊಡಿ.
ಯಾ, ಅವ್ರು ಇಷ್ಟಪಟ್ಟು ಅವ್ರು ತಗೊಂಡ್ರೆ ನೀವು ಪರ್ಸ್ನಲ್ ಆಗಿ ಕೊಡ್ಬೋದು. ಬಟ್ ಇವಾಗ ಸದ್ಯಕ್ಕೆ ನಾವು ಯಾವುದನ್ನು ರಿಸೀವ್ ಮಾಡ್ತಾ ಇಲ್ಲ. ಏನೋ ಸ್ಮಾಲ್ ಸ್ಮಾಲ್ ಬಿಸ್ನೆಸ್ ಮಾಡೋರು ಇರ್ತೀರಾ, ಏನೋ ನಿಮಗೊಂದು ಹೆಲ್ಪ್ ಆಗುತ್ತೆ, ರೀಚ್ ಆಗುತ್ತೆ, ಅಥವಾ ಪ್ರೀತಿ ತೋರ್ಸಕ್ಕೂ ಮಾಡ್ತೀರಾ.
ಪ್ರೀತಿ ಪ್ರೀತಿ ತೋರ್ಸೋಕೆ ಟ್ರೈ ಮಾಡ್ತೀರಾ,
But as of now we are not receiving any.
any things like that. But yeah, ನಿಮ್ಮ ಆ ಸೀರೆ ಕೊಡಬೇಕನ್ನೋ ಪ್ರೀತಿನ ಓಟ್ ಮುಖಾಂತರ ತೋರಿಸಿ.
Yeah. Welcome back to ವಾರದ ಕತೆ ಮೇಡಮ್ ಜೊತೆ. <laughs> Yes, so Mallamma finally third week ಫಿನಾಲೆಯಲ್ಲಿ save ಆಗಿದ್ದಾರೆ.
touch.
ಆ್ಯಂಡ್ ಹೇಗೆ ಅನಿಸ್ತಾ ಇದೆ ಮಲ್ಲಮ್ಮ? ನೀವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಆಟ ಆಟ ಆಡ್ತಾ ಇದ್ದಾರಾ, ಅಥವಾ ಏನು ಕ್ವಾಲಿಟೀಸ್ ಹೊರಗೆ ಬರಬೇಕು, ಅಥವಾ like what is your opinion?
ಒಂದು ಸೆಕೆಂಡು.
ಒಂದು ಸೆಕೆಂಡು.
ಅಲ್ಲೇ ಹೇಳ್ತಿಲ್ಲ, ಈಗ ಹೇಳ್ತದೆ, ಹೇಳಿದ್ಮೇಲೆ ನಾನು ಹೇಳ್ತೀನಿ.
ಹಾಂ, ತಲೆ ವರ್ಕ್ ಆಗ್ತಾ ಇಲ್ವಾ? ಓಕೆ,
ಹೇಳಲಿಕ್ಕೆ ಅದೇ ಇಲ್ಲ.
ಯಾವುದಿಲ್ಲ, ತಲೆಯಲ್ಲಿ ಬ್ರೈನೇ ಇಲ್ಲ.
ಎಕ್ಸಾಕ್ಟ್ಲಿ.
She so cute. I really really like Mallamma first week ಹೋದ್ರಲ್ಲ, she is really good.
She so cute. Yeah.
ಆಯಿತಾ? ಸೆಕೆಂಡ್ ವೀಕಲ್ಲಿ ಏನಾಗಿದೆ, ಅಲ್ಲಿ ನಡೀತಿರೋ ಗಲಾಟೆ ಜಗಳಗಳು ನೋಡ್ಬಿಟ್ಟು ಪ್ರಾಬ್ಲಿ ಅವರು ಹೋಗ್ಬೇಕಾದ್ರೆ Bigg Boss Big Boss ಒಂದು ಜಗಳಗಳ ಜಾಗ ಅನ್ಕೊಂಡಿದ್ರು ಅವರು.
She's confused, yeah. ಹ್ಮ್ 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 ಹ್ಮ್
ಅವ್ರು ಹಾಗೆ ಮಾತಾಡಿದಲ್ವ ಹೋಗ್ಬೇಕಾದ್ರೆ, ಅಲ್ಲಿ ಹೋಗಿದ್ರೆ ಜಗಳ ಮಾಡೋದಂತ. ಸೊ ಪ್ರಾಬಬ್ಲಿ ಅಲ್ಲಿ ಜಗಳಗಳು ನೋಡ್ಬಿಟ್ಟು ಜಗಳ ಮಾಡಿದ್ರೇ ನಾನು ಇಲ್ಲಿ ಇರ್ತೀನಿ ಅನ್ನೋ ಒಂದು ಇದಕ್ಕೆ ಸುಮ್ಮನೆ ಪಾಪದವ್ರ ಹತ್ರ ಜಗಳಕ್ಕೆ ಹೋದ್ರು ಲೈಕ್ ಗಿಲ್ಲಿ ಹತ್ರ, ಗಿಲ್ಲಿ ಮತ್ತು ಕಾವ್ಯ ಹತ್ರ ಎಲ್ಲ.
<laughs> ನನಗೂ ಅನ್ಸಿದ್ದದು.
ನಂಗೆ ಅನ್ನಿಸ್ತು ಅದು ನೀಡೆಡ್ ಇರಲಿಲ್ಲ, ಸುಮ್ಮನೆ ಏನೋ ಒಂದು ಮಾಡ್ಬೇಕಂತ ಮಾಡಿದೆ ಮಲ್ಲಮ್ಮ.
ಯಾ. ಹ್ಮ್. ಹಾಂ
ಬಟ್ ಲೇಟರ್ ಆನ್ ಅವ್ರ ಒಳ್ಳೆತನ ಅವರಲ್ಲಿ ಇದ್ದೇ ಇರುತ್ತಲ್ವ, ಎಷ್ಟೇ ಜಗಳ ಆಡಿದ್ರು.
ಹಾಂ ಹಾಂ. <clears throat> ಹೌದು.
Basically she's a nice lady. So ಪುನಃ ಅವ್ರ ಜೊತೆ ಚೆನ್ನಾಗಾದರು.
ಹ್ಮ್. ಯಾ.
ಸೊ ನಂಗೆ ಆ ವೀಕ್ ಸ್ವಲ್ಪ ಮಲ್ಲಮ್ಮ ಯಾಕೋ ಎಲ್ಲೋ ಒಂಚೂರು ಎಡವಿದ್ರು ಅಂತ ಅನಿಸ್ತು.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಅವರ ಏಜಿಗೆ ನೋಡಿದ್ರೆ, ಅವ್ರು ಬೆಳೆ ಬಂದಿರೋ ರೀತಿಗೆ ನೋಡಿದ್ರೆ, ಅವರಿದ್ದ ವಾತಾವರಣಕ್ಕೆ ನೋಡಿದ್ರೆ, what she is doing is great.
ಹ್ಮ್. Great. ನಾನು ಅದೇ ಅನ್ಕೊಂಡೆ. ನಮಗೆ ಫಸ್ಟ್ 2 ವೀಕ್ಸಲ್ಲಿ ಹೆಂಗಂದ್ರೆ ಜನ ಒಂದು ಸ್ವಲ್ಪ ತುಂಬ ನೆಗೆಟಿವ್ ಆಗಿ ಕಮೆಂಟ್ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಅಂದರೆ ತುಂಬ.
ನಂಗೆ ಅವಾಗ ತುಂಬ ಇದಾಯಿತು.
ಆ್ಯಂಡ್ ಇನ್ನೊಂದೇನಂದರೆ ಮಲ್ಲಮ್ಮ ಅವ್ರನ್ನ ಅವ್ರು ಮುಗ್ದೆ ಅಂತ ಹೇಳ್ಕೊಂಡಿಲ್ಲ ಅಲ್ವಾ?
ಎಲ್ಲಿ ಏನು ನೇಮ್ ಪ್ಲೇಟ್ ಹಾಕೊಂಡು ಹೋಗಿದ್ದಾರೆ,
ಜನರು ಹೇಳಿರೋದು. ಹೌದು, ಅವ್ರೇನೊಂದು ಬೋರ್ಡ್ ಹಾಕೊಂಡು ಹೋಗ್ಲಿಲ್ಲ ನಾನು ಮುಗ್ದೆ ಅಂತ. ಜನ ಮುಗ್ದೆ ಅಂತ ಹೇಳ್ಬಿಟ್ಟು ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ವಿರುದ್ಧ ಮಾತಾಡಿದಾಗ ಅವರು ಒಂದೊಂದ್ಸಲ ಟ್ರಿಗರ್ ಆಗಿದ್ದು ಇದೆ. ಬಟ್ ಇನ್ನೊಂದೇನು ಗೊತ್ತಾ, ಆ್ಯಂಡ್ ಆಲ್ಸೋ ಸುದೀಪ್ ಸರ್ ಬಂದಾಗ ತುಂಬ ನೈಸ್ ಆಗಿ ಮಾತಾಡ್ತಾರೆ ಅದು ಇದು.
ಅದೇನು ತಪ್ಪು,
Because ಇಲ್ಲೂ ಅಷ್ಟೇನೆ, ಇಲ್ಲೂ ಅಷ್ಟೇ.
ಅದು ಹಂಗೆ ಮಾತಾಡೋದು ಅವರು.
ಸಿ, ನಮ್ಮ ನಮ್ಮ ಕೆಲಸ ಮಾಡೋರ ಜೊತೆ ನಾವು ಏನು ಮಾಡ್ತೀವಿ, ನಾರ್ಮಲ್ ಆಗಿ ನಾವು ಹೆಂಗೆ ಬೇಕೋ ಹಂಗೆ ಮಾತಾಡ್ತೀವಿ. ನಾನು ನೀವು ಅಂತ ಬಂದಾಗ ಮಲ್ಲಮ್ಮ is always ಒಂಥರ ನಮಗೊಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ಅದೆಲ್ಲ ಇರುತ್ತೆ. ಸೊ ನಾವೂ ಹಾಗೇನೆ.
ಇಲ್ಲಿ ಸ್ಟಾಫ್ ಜೊತೆ ಮಲ್ಲಮ್ಮ ಹೆಂಗೆ ಮಾತಾಡ್ತಾರೆ, ನನ್ನ ನಿಮ್ಮ ಜೊತೆ ಹೆಂಗೆ ಮಾತಾಡ್ತಾರೆ.
ಹೌದು ಹೌದು. ಗಿಲ್ಲಿ ಒಂಥರ ತರಲೆ ಮಾಡ್ಕೊಂಡಿರ್ತಾರೆ ಅಂತ ಮೋಸ್ಟ್ಲಿ ಗಿಲ್ಲಿನೇ ಒಂದು ಇದು ಮಾಡೋಣ ಅಂತ ಅನ್ಕೊಂಡ್ರು.
ಅವರಿಬ್ಬರು ಮಗ ಅನ್ನೋ ಒಂದು ಪ್ರೀತಿ ಇದೆ ಅವರಿಗೆ ಮಲ್ಲಮ್ಮಗೆ.
ಯಾ, ಹೌದು ಹೌದು.
ಗಿಲ್ಲಿ ಅವರಿಗೂ ಅಷ್ಟೇ ತಾಯಿ ಅನ್ನೋ ಒಂದು ಇದಿದೆ.
<laughs> ನನಗನ್ಸ್ತಿತ್ತು, ಅಯ್ಯೋ ಈ ಮಲ್ಲಮ್ಮ ಯಾಕೆ ಆ ಗಿಲ್ಲಿ ಹಿಂದೆ ಬಿದ್ದಿದ್ದಾರೆ ಪಾಪ ಅಂತ ಅನ್ಸ್ತಾ ಇತ್ತು. ಏನ್ ತೆಗ್ದು ಬಿದ್ದು ಗಿಲ್ಲಿ, ಎಲ್ಲದಕ್ಕೂ ಗಿಲ್ಲಿ.
ಗಿಲ್ಲಿ ನಾಮಿನೇಷನ್
ಆಮೇಲೆ ಅವನ ಜೊತೆನೇ ಆಟ ಆಡ್ತಿರೋದು, ಆಮೇಲೆ ಗಿಲ್ಲಿನ ಇದ್ ಮಾಡೋದು. ಕೆಲವರು ಅವ್ರನ್ನ ಮ್ಯಾನಿಪ್ಯುಲೇಟು ಮಾಡಿರ್ಬೋದು, ಹೇಳಕ್ಕಾಗಲ್ಲ. Because ಅಲ್ಲಿ ತುಂಬಾ ಜನ ಹೇಳ್ಕೊಡೋರು ಇದ್ದಾರೆ.
ಅಲ್ಲಿ ಏನು ನಡೀತಿದೆ
ಮಲ್ಲಮ್ಮ ಕನ್ಫ್ಯೂಸ್ ಆಗಿದ್ದಾರೆ ಫಾರ್ ಶೋರ್. ಅದರ್ವೈಸ್ ಅವರಿಗೆ ಜೆನ್ಯೂನ್ ಆಗಿ ಕನೆಕ್ಷನ್ ಇರೋದು most probably Rakshita, Gilli and mostly Dhruv.
Dhruv ಜೊತೆ ತುಂಬ ಇದೆ, ಕಾವ್ಯ ಜೊತೆ.
And ಇವಾಗ I think ಇವಾಗ ಒಂದು ಸ್ವಲ್ಪ ಅವ್ರಿಗೆ ಅರ್ಥ ಆಗಿದೆ ಅಂತ ಅನಿಸ್ತಾ ಇದೆ. So I think it's gonna be good. So ನಿಮಗೆ ಮಲ್ಲಮ್ಮನ್ ಬಿಟ್ಟು ನಿಮ್ಮ 3 ಫೇವ್ರೇಟ್ಸ್ ಯಾರು?
That Rakshita first favourite, second is Gilli, third Dhruvanth.
Okay. Dhruv, okay.
Because they are close to Mallamma, I have a special corner for them.
ಹ್ಮ್ ಹ್ಮ್.
ಜೊತೆಗೆ ನಂಗೆ ಅವ್ರು ಆಟ ಆಡೋದು ಖುಷಿ ಆಗುತ್ತೆ.
ಏನೋ ಸಪೋರ್ಟ್ ಮಾಡ್ತಾರೆ, ಅವ್ರು ಸಪೋರ್ಟ್ ಮಾಡಿದಾಗ ನಮಗೆ ಖುಷಿ ಆಗುತ್ತೆ actually.
ಹಾಂ, ಖುಷಿ ಆಗುತ್ತೆ.
Somebody is there to help her ಅಂತ.
ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೇಟ್ ನಾನು ಒಂದು ನಿಮಿಷ ನೆನ್ಪು ಮಾಡ್ತೀನಿ, ಒಂದು ಸೆಕೆಂಡ್ ನೆನ್ಪು ಮಾಡ್ತೀನಿ.
ಒಂದು ಸೆಕೆಂಡ್.
ನಿಮಗೆ ನನಗೆ ಹೇಳಲಿಕ್ಕೆ ಉಂಟು, ಆದರೆ
ಆದರೆ ಅದಿಲ್ಲ.
ಬಟ್ ಅಲ್ಲಿ ಬಂದು ಅವ್ರ ಮುಂದೆ ಸ್ಟ್ಯಾಂಡ್ ತಗೊಳ್ಳೋದಿದೆಯಲ್ಲ, ಯಾರೂ ಸಪೋರ್ಟ್ ಇಲ್ಲದೆ ಮಲ್ಲಮ್ಮ ಬಿಟ್ಟು ರಕ್ಷಿತಾ ಆ್ಯಂಡ್ ಯಾ ಗಿಲ್ಲಿನೇ. Because ನಾನು ಗಿಲ್ಲಿ ಅವ್ರನ್ನ ಅಷ್ಟು ಶೋಸ್ ಏನು ನಾನು ನೋಡಿಲ್ಲ.
ಗಿಲ್ಲಿ
ಅಂದರೆ ಕಾಮಿಡಿ ಕಿಲಾಡಿ ನಾನಷ್ಟು ನೋಡಿಲ್ಲ.
ವೆರಿ ಗುಡ್ ಕಮಿಡಿಯನ್.
ಬಟ್ ತುಂಬಾ ಎಂಟರ್ಟೈನಿಂಗ್. ಅಂದರೆ ಏನು ಗೊತ್ತಾ, ತುಂಬ ಚೆನ್ನಾಗಿ ಅನಿಸುತ್ತೆ.
ಏನು ಹೆಂಗ ಟಕ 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 ಅನ್ಸ್.
ಅಂದರೆ ಬೇರೆಯವ್ರನ್ನ ಇದು ಮಾಡಿ ಕಾಮಿಡಿ ಮಾಡೋವಂಥದ್ದಲ್ಲ.
ಸರಿ,
It's really nice. ಇಲ್ಲಿ ಉತ್ತರ ಕರ್ನಾಟಕದ ಜನ ಡೆಫಿನೆಟ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಬಿಟ್ಟು ಕೊಡಲ್ಲ ಅಂತ ನನಗೆ 100% ಶೋರ್ ಇದೆ.
ಬಿಟ್ಕೊಡಲ್ಲ, ಮಾಡೇ ಮಾಡ್ತಾರೆ.
ಆ್ಯಂಡ್ ಹೀಗೆ ಯಾ ಹೌದು ಹೌದು.
ಇಲ್ಲಿ ಬೆಂಗಳೂರವರು ಬಿಡಲ್ಲ, they support.
ಡ್ಯಾಶ್ ಡ್ಯಾಶ್ ಕಮೆಂಟ್ಸ್ಗಳೆಲ್ಲ ಹಾಕುವಾಗ ಸ್ವಲ್ಪ ಯೋಚನೆ ಮಾಡಿ ಹಾಕಿ. ಅಂದರೆ ನಿಮಗೆ ಕಮೆಂಟ್ ಮಾಡೋದಾಗ ನಮಗೆ ಅದನ್ನು ನೋಡೋದಕ್ಕೇ ಒಂದೊಂದು ಸಲ ಮುಜುಗರ ಆಗುತ್ತೆ. ಆ ಥರದ ಕಮೆಂಟ್ಸು ಒಂದು ಏಜ್ ಆದವರಿಗೆ ಹಾಕುವಾಗ ಅಟ್ಲೀಸ್ಟು ತುಂಬ ಕೆಟ್ಟದಾಗಿ ಕಮೆಂಟ್ ಮಾಡ್ತೀರ. ಒಂದು I know ನಿಮಗೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ನ ಟಾರ್ಗೆಟ್ ಮಾಡಿದಾಗ ಒಂದೊಂದು ಸಲ ಬೇಜಾರಾಗತ್ತೆ. ಹಂಗಂತ ಏನೋ ಗೊತ್ತಿದ್ದು ಅವ್ರು ಮಾಡೋದಲ್ಲ ಅಲ್ಲ, ಸಿ ಗೊತ್ತಿದ್ದು ಗೊತ್ತಿದ್ದು ಏನೋ ಮಾಡೋವಂಥದ್ದಲ್ಲ.
ಒಳ್ಳೆ ರೀತಿಯಲ್ಲೇ ಬೈಬೋದು.
Of course she smart ಅಲ್ವಾ, she is smart. ಇಷ್ಟು ವರ್ಷ ಎಲ್ಲ ಬೆಂಗಳೂರು ಜೀವನ ನೋಡಿದ್ದಾರೆ.
ಶೀಸ್ ಇಲ್ಲ ಅಂದರೆ ಎಷ್ಟು ವರ್ಷ
ಅಲ್ಲಮ್ಮ ನಮ್ಮ ಜೊತೆ ಇದ್ಕೊಂಡು ಇಲ್ಲಿ ನಿಮ್ಮ ಜೊತೆ ವರ್ಕ್ ಮಾಡಿಕೊಂಡು ಬೇಸಿಕ್ ಏನೇನಿದೆ ಎಲ್ಲ ಕಲ್ತಿದ್ದಾರೆ ಅವರು ಅಲ್ವಾ.
ಮುಗ್ಧರಂತೂ ಅಲ್ಲ ಅವರು, ಬಟ್ ಕಂತ್ರಿ ಅಲ್ಲ ಬೇರೆಯವ್ರ ಥರ.
ಹಾಂ, <laughs> ನಿಜವಾಗ್ಲು.
She is very simple, brilliant and very nice human ಅಷ್ಟೇ ಹೇಳಬಲ್ಲೆ ನಾನು.
ಹೌದು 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 ಹೌದು.
ಮುಗ್ಧ ಅಂತ ನಾನು ಹೇಳಲ್ಲ, ಅವ್ರಿಗೆ ಗೊತ್ತಿದೆ ಯಾವಾಗ ಎಲ್ಲಿ ಹೇಗೆ ಮಾತಾಡಬೇಕು ಎಲ್ಲ ಗೊತ್ತಿದೆ.
ಯಾ ಹಾಂ, ಏನು ಎಂಥದ್ದು ಎಲ್ಲ ಗೊತ್ತಿದೆ. ಹೌದು ಹೌದು. ಎಲ್ಲರೂ ಮೆಚ್ಚಕ್ಕೆ ಮೋಸ್ಟ್ಲಿ ದೇವರಿಂದ ಸಾಧ್ಯ ಅನ್ಸುತ್ತೆ.
ದೇವರಿಂದನೂ ಸಾಧ್ಯ ಅಲ್ಲಲ್ಲ, ದೇವರಿಗೂ ಕಂಪ್ಲೇಂಟ್ ಮಾಡ್ತಿರ್ತೀವಿ, ನಮ್ಗೆ ಅದು ಕೊಟ್ಟಿಲ್ಲ, ನಮ್ಗೆ ಇದು ಕೊಟ್ಟಿಲ್ಲ.
ದೇವ್ರಿಗೂ ಕಂಪ್ಲೇಂಟ್, ಹೌದು, ದೇವ್ರಿಗೂ ಒಂದಿನ ಬೈತೀವಿ. ಅವ್ನು ನಮ್ಮ ಮಾತು ಕೇಳಿಲ್ಲ ಅಥವಾ ನಾವು ಹೇಳಿದ್ದು ನಡ್ಸ್ಕೊಟ್ಟಿಲ್ಲ ಅಂದ್ರು ನಾವು ದೇವ್ರಿಗೂ ಬೈತೀವಿ.
ಖಂಡಿತ.
ಸೊ it's okay, ಬೈಗಳು ತಿನ್ನೋದ್ರಲ್ಲಿ ಏನೂ ಇಲ್ಲ. ಅವರ ಅಪ್ಬ್ರಿಂಗಿಂಗೇ ಹಾಗೆ ಅಂತ ಎನ್ವಿರಾನ್ಮೆಂಟಲ್ಲಿ ಅವ್ರು ಇರ್ತಾರಲ್ಲ, ಸೊ ಅವರಿಗೆ ಆ ಥರದ ಕಮೆಂಟ್ಗಳು ಎಲ್ಲ ತಲೆಯಲ್ಲಿ ಓಡ್ತಾ ಇರುತ್ತೆ. So they just put it there ಅಷ್ಟೇ. ಅಷ್ಟು ಕೆಟ್ಟದನ್ನು ಕಮೆಂಟ್ ಮಾಡುವಷ್ಟು ಇವರಿಗೆ ಮನಸ್ಸಲ್ಲಿ ಒಂದು ಇದಿದೆ ಅಂತಂದರೆ they are not from a happy place for sure.
The sick minded ಎಲ್ಲರೂ ಇರಬೇಕು.
So they are sick. ಇವಾಗ ರಕ್ಷಿತಾಗೋಸ್ಕರ ಯಂಗ್ಸ್ಟರ್ಸ್ ಎಲ್ಲ ನೋಡ್ತಾರೆ ಆ್ಯಂಡ್ ದೊಡ್ಡವರಿಗೂ ರಕ್ಷಿತಾ ಇಷ್ಟ ಆಗ್ತಿದ್ದಾಳೆ. ಸೊ ಇನ್ನೊಂದು ಏಜ್ ಆದವರು ನೋಡೋದಕ್ಕೆ ಒಬ್ರು ಇರಬೇಕಲ್ಲ. ಇವಾಗ ಬರೀ
Don't you think we are sounding like Rakshita's PRs?
ಆ ಥರ ಏನಿಲ್ಲ, because we genuinely liked her ಅಲ್ಲ, ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ ಇವಾಗ.
That is that.
ಸೊ ನನಗೂ ಅವಳು ಹೌದು ಹೌದು, she is actually innocent.
ಅವಳು ಮುಗ್ಧ actually. If you call her innocent, yes she is. ಹಂಗ ಮಾಡೋದು, ನಾ ಹಂಗ ಮಾಡೋದು.
ಯಾಕೆ ನೀವು ಹಂಗ ಹಂಗ ಮಾಡೋದು?
That was also so cute. Manju Varshini ಅವರ expression, the way she said that, so cute.
ಅಲ್ವಾ, ನಾನು ಹಂಗೆ ಮಾಡ್ತೀನಿ.
ಅದೊಂದು ಸಾಂಗ್ ಮಾಡಿದಾರಲ್ಲ ಈಗ.
ಸೊ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ಗಳು ಯಾರು ಅಂತ ಕಮೆಂಟ್ ಮಾಡಿ. ಹಾಗೂ
ಯಾಕೆ ಅಂತಲೂ ಹೇಳಿ.
ಯಾಕೆ ಅಂತಲೂ ಹೇಳಿ. ಆ್ಯಂಡ್ ಮಲ್ಲಮ್ಮ ಅವರು ನಿಮ್ಗೆ ಯಾಕೆ ಇಷ್ಟ ಆಗ್ತಾರೆ ಅಂತ ಹೇಳಿ, ಅಥವಾ ಏನಾದರೂ ಒಂದು ಇಂಪ್ರೂವೈಸ್ ಮಾಡ್ಕೊಳ್ಳೋ ಒಂದು ಕ್ವಾಲಿಟೀಸ್, I mean ಇನ್ನೂ ನಿಮಗೆ ಎಕ್ಸ್ಪೆಕ್ಟೇಷನ್ ಏನಾದರೂ ಇದ್ದರೆ ಅದನ್ನು ಕಮೆಂಟ್ ಮಾಡಿ.
ಯಾಕೆ ಇಷ್ಟ ಆಗ್ತಿಲ್ಲ ಅಂತ. ಅಂದರೆ ವೋಟ್ ಮಾಡಿ.
ಎಸ್, ವೋಟ್ ಮಾಡಿ ದಯವಿಟ್ಟು ಅಷ್ಟೇ. ನಿಮ್ಮ ಸಪೋರ್ಟ್ನ ಅವ್ರಿಗೆ ತೋರಿಸಿ. ಒಂದು ಈ ಏಜಲ್ಲಿ ಇಷ್ಟೆಲ್ಲ ಮಾಡ್ತಿದ್ದಾರೆ ಅನ್ನೋದಕ್ಕೆ ನಿಮ್ಮ ಕಡೆಯಿಂದ ಒಂದು ಟೋಕನ್ ಆಫ್ ಲವ್ ಅಷ್ಟೇ.
ವೋಟ್ ಮುಖಾಂತರ.
ವೋಟ್ ಮುಖಾಂತರ. Okay okay madam, bye bye.
Thank you, bye.